ಎಲ್ಲಾ ಕಡೆ ಕ್ರಾಂತಿನ ಶುರು ಆಗ್ತದೆ. ನಾನು ಇಲ್ಲಿ ಐದು ಗಂಟೆಗೆ ಬರ್ಬೇಕಂತ ಹೇಳಿ ಬಂದಾವ, ಆದ್ರೆ ನಡು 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 ರೈತರು ಹೋರಾಟಕ್ಕನೇ ಇಳಿದಿದ್ದಾರೆ. ನಾನು ಒಂದು ಪ್ರಶ್ನೆಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಒಂದು ಕಡೆ, ನಾಲ್ಕು ಕಡೆ, ಐದು ಕಡೆ ಹೋರಾಟ ಶುರುವಾಯಿತು, ಸರಿನೇ ಸರಿ. ಎಲ್ಲಾ ಕಡೆ ಹೋರಾಟ ಆಯ್ತು ಅಂತಂದ್ರೆ ಈ ನಾಡು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಏನು? ಬಹಳಷ್ಟು ಜನ ನೀವು ಅನ್ಕೊಂಡಿದ್ರಿ ರೈತರು ನಾವು ಕೇಳೋರು ಅಂತ ಹೇಳಿ. ನೀವು ಕೇಳವ್ರಲ್ಲ, ನೀವು ಕೇಳವ್ರಲ್ಲ, ನೀವು ಕೊಡೋರು. ಇದು ಗೊತ್ತಿರ್ಲಿ ನಿಮಗ್. ಮತ್ತ ಯಾರ್ಯಾರ ಕಾರ್ಖಾನೆ ಮಾಲೀಕರು ಇರ್ತಾರಲ್ಲ, ನೀವ್ ಅನ್ಕೋಬಹುದು ಮಾಲೀಕರ ಹತ್ರ ನೀವು ಕೇಳ್ತಾ ಇಲ್ಲ, ನಿಮ್ಮನ್ನ ನಿಮ್ಮ ಕಡೆ ಕಬ್ಬನ್ನ ಅವ್ರು ಕೇಳಕತ್ತಾರ. ಅಂದಮೇಲೆ ರೈತ ಬ್ಯಾರೆ ಬಹಳ ಕೇಳಕತ್ತಿಲ್ಲ. ಬೆಂಬಲ ಬೆಲೆ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡ್ರಿ ಸಾಕು ಅನ್ನೋದನ್ನ ಕೇಳ್ತಾ ಇದ್ದಾನೆ. ಅದಕ್ಕೆ ನೀವೆಲ್ಲರೂ ಸ್ಪಂದಿಸಬೇಕಾಗಿರುವ ಅವಶ್ಯಕತೆ ಅದ. ಜೊತೆಗೆ ನಾನು ದಿನ ನೋಡ್ತಾ ಇದ್ದೀನಿ, ಬಹಳಷ್ಟು ಜನ ಸ್ವಾಮಿಗಳು ಬರ್ತಾ ಇದ್ದಾರೆ. ನಿನ್ನೆ ದಿನ ನನಗೆ ಗೋವಾಕ್ ಹೊರಟಿದ್ದೆ ನಾನು ರಾಜ್ಯೋತ್ಸವ ಕಾರ್ಯಕ್ರಮದೊಳಗ. ಅಲ್ಲೇನೆ ನಾನೊಂದು ಸಂದೇಶವನ್ನ ಜಿಲ್ಲಾಧಿಕಾರಿಗಳಿಗೆ ಕಳಿಸಿ, ನೀವು ರಾತ್ರಿ ಅವರು ಬಂದು ಬಹಳ ಬಹಳಷ್ಟು ನಿಮಗೆ ಸ್ಪಂದಿಸಿದ್ದಾರೆ. ಆದರೆ ನಿಮಗೆ ಏನ್ ಬೇಕಲ್ಲ ಅದು ತೃಪ್ತಿ ನಿಮಗೆ ಸಿಕ್ಕಿಲ್ಲ. ಆ ನಿಟ್ಟಿನೊಳಗೆ ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ. ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಯಾವ ರೈತ ನಮ್ಮ ಜನರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸ್ತಾನೋ, ಯಾವ ರೈತ ನಾನು ಏನು ಬೆಳೆದಿರಲ್ಲ ಆ ಬೆಳೆಯೊಳಗ ನನಗಷ್ಟ ಸಮಾಜಕ್ಕಷ್ಟ ಅಂತ ಕೊಡ್ತಾನೋ ಅಂತ ರೈತ ಯಾವತ್ತು ಕೂಡ ದುಃಖದಲ್ಲಿ ಇರಬಾರ್ದು. ಹಾಗೆ ನೀವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಎಚ್ಚೆತ್ತುಕೊಳ್ಬೇಕು. ಬಹಳಷ್ಟು ಜನ ನೋಡಿದ್ದೀನಿ ನಾನು, ನಿನ್ನೆ ಮೊನ್ನೆ ಸ್ವಾಮಿಗಳು ಮಾತಾಡುವಾಗ ನನಗ ಹೆದರಿಕೆ ಆಗತ್ತೆ, ಏನು ಬಹಳ ದಿಟ್ಟತನದಿಂದ ಮಾತಾಡೋರು, ಬಹುಶಃ ಎಲ್ಲ ಮರೆತು ಮಾತಾಡಕತ್ತಿದ್ರು. ಯಾಕಂತಂದ್ರ ರೈತ ನೋವಿನಾಗಿರಬಾರ್ದು ಅನ್ನೋ ಉದ್ದೇಶ ಕಾವಿದಾರಿಗಳದೇ ವಿನ ಬೇರೆ ಉದ್ದೇಶ ಇಲ್ಲ. ಅದಕ್ಕಾಗಿ ಆದಷ್ಟು ತೀವ್ರವಾಗಿ ಎಚ್ಚೆತ್ತುಕೊಳ್ಬೇಕು. ಬಹುಶಃ ನನಗನಿಸಿದ ಮಟ್ಟಿಗೆ ನನಗನಿಸಿದ ಮಟ್ಟಿಗೆ ನೀವೇನ್ ಇಚ್ಛೆ ಪಟ್ಟಿರ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ಯಾಕಂತಂದ್ರ ಆಮೇಲೆ ತಾಳ್ಮೆ ಇರ್ಲಿ. ಇನ್ನೊಂದು ಹೇಳ್ತೀನಿ ನಿಮಗ, ಇನ್ನೊಂದು ಹೇಳ್ತೀನಿ. ನನಗೆ ಬರೋ ಮುಂದ ಪೊಲೀಸ್ ಇಲಾಖೆಯವರು ಫೋನ್ ಮಾಡಿದ್ರು, ನಮ್ಮ ಸಿ ಪಿ ಐ ಸಾಹೇಬ್ರು ಇಲ್ಲ ಒಬ್ರು ವಿಷ ತಗೊಂಡಿದ್ದಾರೆ ಅಂತ ಅಂದಾಗ ನನಗನಿಸ್ತು, ಯಾಕ್ರಿ ನೀವು ವಿಷ ತಗೊಳ್ಳೋದು? ಅರ್ಥ ಆಯ್ತೇನ್ ನಿಮಗ? ನೀವು ವಿಷ ತಗೊಳ್ಳೋದು, ವಿಷ ತಗೊಳ್ಳಬಾರ್ದು, ಇಷ್ಟನ ಹೇಳಬಲ್ಲೆ. ಯಾಕಂತಂದ್ರೆ ಕಾವಿ ದೊಡ್ಡ ಜವಾಬ್ದಾರಿ ಇರ್ತದೆ. ನೀವ್ ಯಾವತ್ತೂ ಕೂಡ ಶಾಂತವಾಗೇ ಇರ್ಬೇಕು, ಶಾಂತವಾಗೇ ಇರ್ಬೇಕು. ಅಪ್ಪಿ ತಪ್ಪಿ ನಿಮಗೆ ಸ್ಪಂದಿಸ್ಲಿಲ್ಲ ಅಂತಂದ್ರೆ ನಿಮ್ಗೆ ನೋಡಿ, ಇವತ್ ಶಶಿಕಾಂತ್ ಗುರೂಜಿ ಅವರು ಅವ್ರೆಲ್ಲಾ ಬಿಟ್ಟು ಮಾಡ್ಕೊಂಡು ನಿಮ್ ಜೊತೆಗೆ ಅದಾರ. ಅವ್ರು ಹೇಳಿದ್ರು ಚೋನಪ್ಪ ಪೂಜಾರೊಬ್ಬರಿಗೆ ನೀನೆಲ್ಲ ಮಾತಾಡುವಾಗೆಲ್ಲ ಹೇಳ್ತಾ ಇದ್ರು, ನಾಳೆ ದಿನ ಸಂಜು ನಮ್ಮ ಹುಕ್ಕೇರಿ ಎಲ್ಲರೂ ಕೂಡಾಕತ್ತಾರ. ಕಡಿಮೆ ಕಡಿಮೆ ಅಂದ್ರೆ ಹುಕ್ಕೇರಿ ತಾಲೂಕಿನಾಗ ಒಂದು ಇಪ್ಪತ್ತು ಸಾವಿರ ಜನ ನಾಳೆ ಕೂಡ್ತಾರೆ ಅನ್ನೋದು ತಿಳಿದು ಬಂದದ. ನಾಳೆ ಎಲ್ಲಾ ಕಡೆನೂ ಜನ ಕೂಡಕತ್ತಾರ. ಅದಕ್ಕೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ನೀವು ಸದ್ಯಕ್ಕ ಇದಕ್ಕೆ ಏನದಲ್ಲ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಸಕ್ಕರೆ ಸಚಿವರು ತಾನೆ. ಸಕ್ಕರೆ ಸಚಿವರು ಇದರ ಕಡೆ ಲಕ್ಷ್ಯ ಕೊಡ್ಲಿಲ್ಲ ಅಂತಂದ್ರ ಖಂಡಿತವಾಗಿ ತಪ್ಪಾಗ್ತದೆ. ಅದಕ್ಕೆ ನೀವು ಅರ್ಥ ಮಾಡ್ಕೊಡ್ರಿ. ಆದಷ್ಟು ಬೇಗ ಆದಷ್ಟು ಬೇಗ ಬೆಂಬಲ ಬೆಲೆ ಮೂರು ಸಾವಿರದ ಐದ್ನೂರು ರೂಪಾಯಿ ಕೊಡ್ಲೇಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಎಲ್ಲಾ ಸ್ವಾಮಿಗಳು ಆಗ್ರಹನೂ ಅದ. ನೀವೆಲ್ಲ ಕೂತ್ಕೊಂಡಿದ್ದೀರಿ, ಸಮಾಧಾನ ಆಗಿರ್ರಿ. ಇನ್ನೊಂದು ಹೇಳ್ತೀನಿ ನಿಮಗೆ, ಹೇಳ್ಬೇಡ್ರಿ ಅನ್ನಂಗಿಲ್ಲ. ನಾವು ನಾವ ಹೆಂಗ ರೈತರು ಗೊತ್ತದ ನಿಮಗ? ಹೊಟ್ಟೆ ತುಂಬಾ ಉಣ್ಣವ್ರು, ತನ್ನ ತುಂಬಾ ನಿದ್ದೆ ಮಾಡೋರು, ಕೈ ತುಂಬಾ ಕೆಲಸ ಮಾಡೋರು, ಹೃದಯ ತುಂಬಾ ದೇಶವನ್ನ ಪ್ರೀತಿಸುವ ಅಪರೂಪದ ವ್ಯಕ್ತಿ ರೈತನಾಗಿರ್ತಾನೆ. ಅದಕ್ಕಾಗಿ ನೀವೆಲ್ಲರೂ ಕೂಡ ಶಾಂತವಾಗಿರ್ರಿ, ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ, ಆರಾಮೇರಿ. ಆಮೇಲೆ ನನಗನಿಸಿದ ಮಟ್ಟಿಗೆ ನೀವು ಉಪವಾಸ ಕೊಂಡ್ರುದಲ್ಲ, ನನಗೆ ನೀವು ಉಪವಾಸ ಕೊಂಡ್ರು ನನಗೇನು ಸರಿ ಅನಿಸುವಲ್ಲ. ಆ ನೆನಪಲ್ಲಿ ಇಟ್ಟುಕೊಳ್ಳಿ, ರೈತ ಏನಾರ ಅಪ್ಪಿ ತೆಪ್ಪಿ ಹಿಂಗ ಹೋದ ಅಂದ್ರ ಮ್ಯಾಲ ಅವ್ರು ಉಪವಾಸ ಇರಬೇಕಾದಿತ್ತು ಅನ್ನೋದನ್ನ ಎಚ್ಚರ ಹೇಳ್ಬೇಕೆ ವಿನಃ ನೀವು ಹೊಟ್ಟೆ ತುಂಬ ಉಣ್ಬೇಕು. ನೀವ್ಯಾಕೆ ಉಪವಾಸ ಇರೋದ್ರಿ? ನನಗನ್ಸಿದ ಮಟ್ಟಿಗೆ ರೈತ ಉಪವಾಸ ಮಾಡಿದ್ರೆ ಗತಿ ಏನು? ರೈತ ದುಡಿಯವ, ಅವ ಯಾವಾಗೂ ಗಟ್ಟಿರ್ಬೇಕು, ಎಟ್ಟಿನೂ ಅದಾನೆ. ಜೊತೆಗೆ ಇನ್ನೊಂದೇನಂತಂದ್ರೆ ನಾವೆಲ್ಲರೂ ಕೂಡ ನಿಮ್ ಜೊತೆ ಇದ್ದೇವೆ. ನನಗೆ ಖುಷಿ ಆಗೋದೇನು ಅಂತಂದ್ರೆ, ಎಲ್ಲರೂ ಇವತ್ತು ನಾನು ಬರುವಾಗ ಬೆಳಗ್ಗೆ ನಾನು ನಿನ್ನಿಂದ ಫೋನ್ ಹಚ್ಚಾಕತ್ತೀನಿ ಪುಣ್ಯಾತ್ಮಗೆ ಶಶಿಕಾಂತ್ ಗುರುಜಿಗೆ. ಅವ್ರಾದ್ರೂ ಇಲ್ರಿ ಆ ತರ ಹೋರಾಟದಾಗಿದ್ದೀವಿ ಅಂತಂದ್ರು. ಬೆಳಗ್ಗೆ ಮೂರು ಗಂಟೆಗೆ ನಾವು ಗೋವಾ ಬಿಟ್ಟಿರೋದು, ಅಲ್ಲಿಂದ ಮಾತಾಡ್ಕೊಂತಾನೆ ಇದೀವಿ. ಎಲ್ಲರೂ ಸುಮಾರು ಒಂದ್ ಐವತ್ತು ಜನ ಸ್ವಾಮಿಗಳು ಫೋನ್ ಹಚ್ಚಿದ್ದಾರೆ ಇಡೀ ರಾಜ್ಯದ ತುಂಬಾ, ಏನ್ ನಿಮ್ ಭಾಗದಾಗ ನಡೆದದಲ್ಲ ಅಂತ ಹೇಳಿ. ಅದಕ್ಕೆ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶ ನಿಮ್ಮ ಕಡೆ ಗುರ್ಲಾಪುರ ಕ್ರಾಸ್, ಬಹುಶಃ ಮೊದಲು ಪ್ರಸಿದ್ಧ ಆಗಿತ್ತು ಇಲ್ಲ ಗೊತ್ತಿಲ್ಲ, ಈ ಗುರ್ಲಾಪುರ ಕ್ರಾಸ್.
ಕ- ಕಬ್ಬು ಬೆಳೆಗಾರರ ಜಾತ್ರಿ, ಕಬ್ಬು ಬೆಳೆಗಾರರು ಜಾತ್ರಿ. ನೀವೇನಾರ ನೆನಪಲ್ಲಿ ಇಟ್ಕೊಳ್ಳಿ, ಸ್ಪಂದಿಸಿದಿರಿ ಅಂತಂದ್ರ, ಕರ್ನಾಟಕ ಸರ್ಕಾರ ಸ್ಪಂದಿಸ್ತು ಅಂತಂದ್ರ ತೇರ್ ಎಳ್ಯಾಕುನು ಸಿದ್ರು ರೈತರನ್ನೇ. ಇಲ್ಲ ಅಂತಂದ್ರ ಆ ರೈತರಿಗೆ ನೋವಾಗುವಂತ ಕೆಲಸ ಸರ್ಕಾರ ಮಾಡಬಾರ್ದು. ಬಹುಶಃ ಆ ನಿಟ್ಟಿನೊಳಗ ಕಬ್ಬು ಬೆಳೆಗಾರರ ಜಾತ್ರೆಯೊಳಗ ನಾವು ಕುತ್ಕೊಂಡಿವಿ. ಆದ್ರೆ ಒಂದ್ ಲಕ್ಷದಲ್ಲಿ ಇಟ್ಕೊಳ್ಳಿ, ನೀವು ಅನ್ಕೋಬಹುದು, ನೀವೆಲ್ಲ ಬಹಳ ಜನ ಕೂಡಿರಿ, ಬಹಳ ಸಂತೋಷ ಆಗೈತೆ ಅನ್ಲೇ ನಾನು. ನನಗಂತೂ ಸಂತೋಷ ಆಗಿಲ್ಲ. ನಮ್ಮ ರೈತ ಯಾವಾಗೂ ಬೀದಿಯೊಳಗೆ ಕುತ್ಕೋಬಾರ್ದು. ಅವ್ ಯಾವಾಗೂ ಕೂಡ ಕನದಾಗ ಕುತ್ಕೋಬೇಕು, ಚಕಡ್ಯಾಗ ಕುತ್ಕೋಬೇಕು, ಮನ್ಯಾಗ ರಾಜನ ಕುತ್ಕೋಬೇಕು. ಅದಕ್ಕಾಗಿ ಅಂತ ರೈತನನ್ನು ಕುಡ್ರಿಸಿ ನೀವು ಸಮಾಧಾನ ಇದ್ರಿ ಅಂತಂದ್ರ ನಾಡು ಚಲೋ, ದೇಶವು ಚಲೋ. ಇಲ್ಲ ಅಂತಂದ್ರ ನೀವ ಬಿಟ್ಟ ಸ್ಥಳ ತುಂಬಿಕೊಡ್ರಿ ಅನ್ನೋ ಮಾತನ್ನ ಹೇಳ್ತಾ ನಿಮಗೆಲ್ಲರಿಗೂ ಶುಭವನ್ನು ಕೋರಿ, ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ. ಹುಕ್ಕೇರಿ ಸ್ವಾಮಿ, ನಾನು ಬಹಳ ದಿವಸ ಆಯ್ತು, ನಾನು ಬೇರೆ ಬೇರೆ ಕಡೆ ಕಾರ್ಯಕ್ರಮಕ್ಕಿರೋದ್ರಿಂದ ನನಗೆ ಬರಕ್ಕಾಗಿಲ್ಲ. ಆದ್ರೆ ನಿಮ್ಮ ಜೊತೆ ನಿರಂತರವಾಗಿ ನಮ್ಮ ಹೋರಾಟಗಾರರ ಜೊತೆ ಸಂಪರ್ಕದಲ್ಲಿದ್ದೇವೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭವನ್ನ ಕೋರ್ತಾ, ನಿಮ್ಮ ಹೋರಾಟ ಯಶಸ್ವಿ ಆಗೇ ಆಗ್ತದೆ ಅನ್ನೋದನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜಯ ಗುರುಶಾಂತ್.